ತಲೆಯಲ್ಲಿ ಹಾಕೊಂಡಿಲ್ಲ, ತಲೆಯಲ್ಲಿ ಹಾಕೊಂಡಿರೋರೆಲ್ಲ ಮನೆ ಕಳ್ಸಿದೀನಿ. DON'T UNDER ESTIMATE ಈ ಡಾಕ್ಟರ್ನ. ಇಲ್ಲ ಅಹಂಕಾರದ ಮಾತುಗಳು, ಇಂಥ ಅಪಹಾಸ್ಯನ ನನ್ನ ಯಾರ್ಯಾರು ಮಾಡಿದ್ರಲ್ಲ, ಬಹಳ ಅತಿರಥ ಮಹಾರಥರು ರಾಜ್ಯದಲ್ಲಿ, ಅವರೆಲ್ಲ ಮನೆಗೆ ಹೋಗಿದ್ದಾರೆ. ಅವ್ರ ಮೇಲೆ ಕಣ್ಬಿಟ್ಟೆ ಇವ್ರ ಆಚೆಗೆ ಬಂದಿದ್ರು, ಇವ್ರ ಮೇಲೆ ಕಣ್ಣಿರ್ಲಿಲ್ಲ. ಅಂತ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಬಂದಾಗ ಇವ್ರಿಗೇನ್ರಿ ಒಂದು 100 ಅಡಿ ರಸ್ತೆ ಮಾಡ್ಸಕ್ಕಾಗಲ್ಲ ಇವ್ರ ಕೈಯಲ್ಲಿ. ನಾನ್ ತಂದಿದ್ದ ದುಡ್ಡನ್ನ ವಾಪಸ್ ಕಳ್ದಿದ್ದೀರಿ ನೀವು, ಟೆಂಡರ್ ಕ್ಯಾನ್ಸಲ್ ಮಾಡಿದಿರಿ. ಅವ್ರಿಗೆ ಹಣನೂ ಕೊಟ್ಟಿಲ್ಲ, ಅರ್ಧ ರಸ್ತೆ ಮಾಡಿಸ್ಬಿಟ್ಟಿದೆ. ಆ ಟೆಂಡರ್ ನ ಕ್ಯಾನ್ಸಲ್ ಮಾಡಿದ್ದಾರೆ ಈ ಶಾಸಕರು. ಎಲ್ಲ ಸಾವಿರಾರು ಎಕರೆ ಇಂಡಸ್ಟ್ರಿ ಮಾಡ್ತಾರೆ. ನಿಮ್ ಯೋಗ್ಯತೆಗೆ ಒಂದು ಸಂಸ್ಥೆ ಉಳಿಸ್ಕೊಳ್ಳುವಂತದ್ದು ಆಗ್ತಾ ಇಲ್ಲ. ಇರೋ ಸಂಸ್ಥೆನ ಒಂದ್ ರೋಡ್ ಹಾಕ್ಸಕ್ ಆಗ್ತಾ ಇಲ್ಲ. ಇವ್ರಿಗೆ ಸುಲಿಗೆಕಾರರಿಗೆ ಪುಟ ಮೇಸ್ತ್ರಿನೇ ಇವ್ರು.
ನೀವು ಕನ್ನಡಿ ನೋಡಿದ್ರೆ ಅವ್ರು ನೀವೇ ಅವರೇ ಕಾಣ್ತಾರೆ.
ಆ
ನೀವು ಕನ್ನಡಿ ನೋಡಿದ್ರೆ ಸುಧಾಕರೇ ಕಾಣ್ತಾರೆ.
10 ವರ್ಷ ನಾನೇ ಕಾಣುತ್ತಂತ ಅವ್ರಿಗೆ. ಮನೇಲಿ ಕೂತಿದ್ದಾರಲ್ಲ, ಮನೇಲಿ ಅವರು ಏನ್ ಮಾಡ್ತಾ ಇದ್ರು ಗೊತ್ತಿಲ್ಲ ನನಗೆ. 10 ವರ್ಷ, 10 ವರ್ಷ ನಾನೇ ಕಂಡಂತ ಅವ್ರಿಗೆ. ಹೇಳಿ ಸ್ವಲ್ಪ, ನಾನೇ ಕಂಡಿದ್ರೆ 10 ವರ್ಷ ನನಗೆ ಅವರು ಕಾಣ್ತಾ ಇದ್ದಾರೆ ಅಂತ ಹೇಳಿ.
ಸುಧಾಕರ್ ನಿಮ್ ಕಾಣೋದು, ನೀವು ಕನ್ನಡಿ ನೋಡಿದ್ರೆ ಅವ್ರು ಕಾಣ್ತಾರೆ.
ಅದೇ ರೀ ನಾನು ಹೇಳ್ತಾ ಇರೋದು. ನಾನು 10 ವರ್ಷ ಅಧಿಕಾರದಲ್ಲಿದ್ದಾಗ ನಾನ್ ಕಣ್ಣ ಅವ್ರಿಗೆ ಕನ್ನಡಿಯಲ್ಲಿ ಕಂಡಿದ್ರೆ ಈಗ ಕಾಣ್ತಾರೆ ಅಂತ ಹೇಳ್ತೀನಿ. ಪೂರ್ಣ ವಿಫಲ ಆಗಿದೆ. ತಾಲೂಕು ಆಡಳಿತ ಬಿಡಿ, ಅದು ಸತ್ತೋಗಿದೆ. ತಾಲೂಕು ಆಡಳಿತ ಸತ್ತೋಗಿದೆ. ಅವತ್ ನಾನ್ ಬಿಟ್ಟು ಅವತ್ತೇ ಸತ್ತೋಯ್ತೀನಿ. ಜಿಲ್ಲಾಡಳಿತ ಏನೋ ಉಳಿಸ್ತಾರೆ ಅನ್ಕಂಡೆ, ಅವರು ಮುಗಿಸಿದೆ. ಅಲ್ಲಿ ವಾಹನ ದಟ್ಟಣೆ ಜಾಸ್ತಿ ಆಗಿದೆ. ಈಶಾ ಸಂಸ್ಥೆ ಬಂದ ಮೇಲೆ ಅದು ಸ್ವಾಭಾವಿಕವಾಗಿ ಜಾಸ್ತಿ ಆಗ್ತದೆ. ಆದ್ರೆ ಜಿಲ್ಲಾಡಳಿತ ನಾನು ಏನು 22 ಕೋಟಿ ಹಾಕಿ ಮಾಡಿದ್ನಲ್ಲ, ಪಾಪ ಅವ್ರಿಗೆ ಹಣನೂ ಕೊಟ್ಟಿಲ್ಲ, ಅರ್ಧ ರಸ್ತೆ ಮಾಡಿಸ್ಬಿಟ್ಟಿದೆ. ಆ ಟೆಂಡರ್ ನ ಕ್ಯಾನ್ಸಲ್ ಮಾಡಿದ್ದಾರೆ ಈ ಶಾಸಕ. ಯಾಕೆಂದ್ರೆ ಅಲ್ಲಿ ಹೊಸದಾಗಿ ರಸ್ತೆ ಮಾಡ್ಬೇಕು, ಅಲ್ಲೇನು ಅವ್ರಿಗೆ ಆದಾಯ ಸಿಕ್ಕಲ್ಲ. ತಲೆಯಲ್ಲಿ ಹಾಕೊಂಡಿಲ್ಲ, ತಲೆಯಲ್ಲಿ ಹಾಕೊಂಡಿರೋರೆಲ್ಲ ಮನೆ ಕಳ್ಸಿದೀನಿ. DON'T UNDER ESTIMATE ಈ ಡಾಕ್ಟರ್ನ. ತಲೆಯಲ್ಲಿ ಹಾಕೊಂಡಿಲ್ಲ, 10 ವರ್ಷ ಏನೋ ಪಾಪ ಮನೇಲಿ ಬಿದ್ದವ್ರೆ ಅಂತ ಸುಮ್ಮನೆ ಅಷ್ಟೇ. ಇಲ್ಲಿ ನೋಡೋಣ.
ಇಂಥ ಅಹಂಕಾರದ ಮಾತುಗಳು, ಇಂಥ ಅಪಹಾಸ್ಯನ ಯಾರ್ಯಾರು ಮಾಡಿದ್ರಲ್ಲ, ಬಹಳ ಅತಿರಥ ಮಹಾರಥರು ರಾಜ್ಯದಲ್ಲಿ, ಅವರೆಲ್ಲ ಮನೆಗೆ ಹೋಗಿದ್ದಾರೆ. ಅವ್ರ ಮೇಲೆ ಕಣ್ಣು ಬಿಟ್ಟೆ ಇವ್ರ ಆಚೆಗೆ ಬಂದಿದ್ರು, ಇವ್ರ ಮೇಲೆ ಕಣ್ಣಿರ್ಲಿಲ್ಲ. ಮತ್ತು ನಮ್ಮ ಸದ್ಗುರುಗಳು ಕೂಡ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಬೇಕು. ಹಿಂದೆ ಮಾಡಿದಂತ ಸರ್ಕಾರ ನೀವು ಕ್ಯಾನ್ಸಲ್ ಮಾಡ್ತೀರಲ್ಲ, ಇಂಥ ಒಂದು ಒಳ್ಳೆ ಸಂಸ್ಥೆ ತಂದಿದೀವಲ್ಲ ನಾವು ನಿಮ್ಮ ರಾಜ್ಯಕ್ಕೆ, ನಮಗೆ ಬೇರೆ ರಾಜ್ಯಗಳಿಗೆ ಅವಕಾಶ ಇತ್ತು. ಅವತ್ತೇನೋ ಬಿಜೆಪಿ ಸರ್ಕಾರ, ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತ ನಾನು ಅವ್ರಿಗೆ ಹೋಗಿ ಅವ್ರಿಗೆ ಮನವಿ ಮಾಡಿ ಕರ್ಕೊಂಡ್ ಬಂದೆ. ಅವ್ರನ್ನ ಹೀಗೆ ನಾನು ನೋಡ್ಕೊಳ್ಳೋದು, ನಾವು ಹೂಡಿಕೆ ಬರುತ್ತಾ ನಮ್ ಜಿಲ್ಲೆಗೆ? ಎಲ್ಲ ಸಾವಿರಾರು ಎಕರೆ ಇಂಡಸ್ಟ್ರಿ ಮಾಡ್ತಾರೆ. ನಿಮ್ ಯೋಗ್ಯತೆಗೆ ಒಂದು ಸಂಸ್ಥೆ ಉಳಿಸ್ಕೊಳ್ಳೋಂಥದ್ದು ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ. ಇರೋ ಸಂಸ್ಥೆನ ಒಂದ್ ರೋಡ್ ಹಾಕ್ಸಕ್ ಆಗ್ತಾ ಇಲ್ಲ. ಏನ್ ಕೈಗಾರಿಕೆ? ಆ ರೈತರ ಜಮೀನ ಲೂಟಿ ಮಾಡೋದಿಕ್ಕೆ ಅಲ್ಲಿ ಕಮಿಷನ್ ಇಟ್ಕೊಂಡು ದುಡ್ಡು ಮಾಡಕ್ ನೀವೆಲ್ಲ ಮಾಡ್ತಾ ಇರೋದು. ಅತ್ಯಂತ ಫಲವತ್ತಾಗಿರುವಂತ ಭೂಮಿಯನ್ನ ನೀವು ಒಡೆದು ಚೆನ್ನಾಗಿ ಕೋಟ್ಯಾಂತರ ರೂಪಾಯಿ ನೀವು ಲೂಟಿ ಮಾಡೋದಕ್ಕೆ ನಿಮ್ಮ ಹುನ್ನಾರ ಇದೆ. ಎಲ್ಲ ಗೊತ್ತಿದೆ ನನಗೆ. ನಿಮ್ ಬಂಡವಾಳ ಇದೆಯಾ ಇಲ್ವಾ ಸ್ಥಳೀಯರನ್ನ ಕೇಳಿದ್ರೆ ಗೊತ್ತಾಗುತ್ತಪ್ಪ. ಈಗ ನನಗೆ ಗೊತ್ತಿದೆ, 5-6 ಲಕ್ಷ ಇತ್ತು ಒಂದ್ ಜಮೀನ್ ಬೆಲೆ ಒಂದ್ ಎಕರೆಯಲ್ಲಿ, ಇಲ್ಲ 10 ಲಕ್ಷ ಇಟ್ಕೊಳ್ಳಿ. ಈ ಸಂಸ್ಥೆ ಬಂದ ಮೇಲೆ 4 ಕೋಟಿ ಆಗಿದೆಯಲ್ಲ ಒಂದ್ ಎಕರೆ, ಅದು ಯಾರಿಗೂ ಹೋಗುತ್ತೆ?
ಭೂಮಿನ ಮಾರಿ ಮಾಡ್ತಿಲ್ಲ, ನಾವು ಭೂಮಿಯಲ್ಲಿ ಉತ್ಪಾದನೆ ಮಾಡ್ತಿದೀವಿ ಅಂತ.
ಅಲ್ಲಿ ನೂರಾರು ಹೋಟೆಲ್ಸ್ ಬಂದಿದೆ, ನಾಳೆ ನೂರಾರು ಲೇಔಟ್ಸ್ ಆಗುತ್ತೆ. ಯಾರಿಗ್ ಲಾಭ? ವಹಿವಾಟು ಇಂಥ ಒಂದು ಒಳ್ಳೆ ನೋಡ್ರಿ, ತಪ್ಪು ಮಾಡಿರೋದು ಸಂಸ್ಥೆನೂ ಅಲ್ಲ, ಜನರು ಅಲ್ಲ, ಈ ಜಿಲ್ಲಾಡಳಿತ, ಈ ಸರ್ಕಾರ, ಈ ದರಿದ್ರ ಸರ್ಕಾರ. ಅಂತ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಬಂದಾಗ ಇವ್ರಿಗೇನ್ರಿ ಒಂದು 100 ಅಡಿ ರಸ್ತೆ ಮಾಡ್ಸಕ್ಕಾಗಲ್ಲ ಇವ್ರ ಕೈಯಲ್ಲಿ. ನಾನ್ ತಂದಿದ್ದ ದುಡ್ಡನ್ನ ವಾಪಸ್ ಕಳ್ದಿದ್ದೀರಿ ನೀವು, ಟೆಂಡರ್ ಕ್ಯಾನ್ಸಲ್ ಮಾಡಿದೀರಿ. ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ?